ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ದೃಶ್ಯ ಇದು ಇರುವಂತಹ ಸ್ಥಳ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಅನ್ನುವಂತಹ ಗ್ರಾಮ. ಅಲ್ಲಿರುವಂತಹ ಆಂಜನೇಯನ ದೇವಸ್ಥಾನದಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಕೊನೆಯ ರವಿವಾರದಂದು ಇಲ್ಲಿರುವಂತಹ ಇವರೇನಿದ್ದಾರೆ, ಇವರ ಹೆಸರು ರಾಜೇಶ್ ಗುರುಜಿ ಅಂತ. ಚಾಮುಂಡೇಶ್ವರಿಯ ಭಕ್ತನಾಗಿ ದಾಸನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಲವಾರು ಜನ ಎಲ್ಲ ಕಡೆಗಳಿಂದ ಇಲ್ಲಿ ಸಮಸ್ಯೆಯನ್ನು ತೆಗೆದುಕೊಂಡು ಬರ್ತಾರೆ. ವೈದ್ಯ ಲೋಕಕ್ಕೆ ಸವಾಲೆಸಗುವಂತಹ ಕೆಲವೊಂದಿಷ್ಟು ಘಟನೆಗಳು ಕೂಡ ಇಲ್ಲಿ ಪರಿಹಾರಗಳು ಕಂಡುಕೊಂಡಾರ. ಇಲ್ಲಿ ಅವರೇನು ಒಂದು ರೂಪಾಯಿ ನಿಮ್ಮ ಕಡೆ ದುಡ್ಡನ್ನು ತೆಗೆದುಕೊಳ್ಳುವುದಿಲ್ಲ. ಕೇವಲ ಅವರು ನೀಡುವಂತಹ ತೀರ್ಥ ಮತ್ತು ಎಣ್ಣೆ ಅವರೇ ತಾವೇ ಸ್ವತಃ ತಮ್ಮ ಖರ್ಚಿನಿಂದ ಕೊಡ್ತಾರೆ. ನೀವು ದುಡ್ಡು ಕೊಡಲಿಕ್ಕೆ ಹೋದರೂ ಕೂಡ ಅವರು ತೆಗೆದುಕೊಳ್ಳುವುದಿಲ್ಲ. ಏನೇ ಸಮಸ್ಯೆ ಇದ್ದರೆ ಒಂದು ಸಲ ನೀವು ಹೋಗಿ ಭೇಟಿ ಕೊಡ್ರಿ, ನಿಮಗೆ ಎಲ್ಲ ಒಳ್ಳೆಯದಾಗಲಿ ಅಂಥೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.